ಬಂಧುಗಳೇ, ನಾವು ಒಂದು ಮುಕ್ಕಾಲು ಗಂಟೆ ಆಯ್ತೇನಪ್ಪ ಬಂದು, ಮುಕ್ಕಾಲು ಗಂಟೆ ಒಂದು ಗಂಟೆ SBI bank ಹತ್ರ ಬಂದು ಒಂದಷ್ಟು ವಿಚಾರ ಏನೇನಾಗಿದೆ ಅಂತ ಹೇಳಿ, ಇಲ್ಲಿ ಈ ಬ್ಯಾಂಕಿನ ವ್ಯವಸ್ಥಾಪಕ ಏನು ಕನ್ನಡ ಮಾತಾಡೋದಿಲ್ಲ ಅಂತ ಹೇಳಿದಂಥವ್ರು ಅವ್ರು ಕ್ಷಮಾಪಣೆ ಕೇಳಬೇಕು, ಮತ್ತೆ ಅವ್ರನ್ನ ವರ್ಗಾವಣೆ ಮಾಡಬೇಕು. ಇದನ್ನ ಬ್ಯಾಂಕಿನ ಏನು ಉನ್ನತಾಧಿಕಾರಿಗಳು ಇದನ್ನ ಮಾಡಬೇಕು ಅಂತ ಕೇಳೋದಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ವಿ. ಆದ್ರೆ ಯಾರು ಹೋಗ್ಬೇಕು? ನಾವಂತೂ ಮೇಲೆ ಹೋಗೋದಿಲ್ಲ. ಮೇಲೆ ಹೋದ್ರೆ ಬೇಕಾದ್ರೆ ನಮ್ಮ ಮೇಲೆ ಒಂದು ಕೇಸ್ ಹಾಕ್ತಾರೆ, ಇಲ್ಲಿ ಬಂದ್ರು ದಬ್ಬಾಳಿಕೆ ಮಾಡಿದ್ರು ಅಂತ. ಅದಕ್ಕೇನು ಪೊಲೀಸರು ಅಲ್ಲಿದ್ದು ನಾವು ಕೇಳ್ತಿರುವಂತ ಡಿಮ್ಯಾಂಡ್ಸ್ ಏನಾದ್ರು ಇದ್ರೆ ಯಾರಿಗೆ ತಿಳಿಸ್ಬೇಕು? ತಿಳಿಸ್ಬೇಕು. ಬ್ಯಾಂಕಿನವರಿಗೆ ತಿಳಿಸಿ ಅಲ್ಲಿಂದ ಏನ್ ಮಾಹಿತಿ ಬರುತ್ತೋ ಅದು ನಮಗೆ ಕೇಳ್ಕೊಳ್ಬೇಕು. ಒಬ್ರು ಪೊಲೀಸರು ಇಲ್ಲ, ಇದ್ರೇನಪ್ಪ? ಒಬ್ರು ಪೊಲೀಸರು ಇಲ್ಲ. ನಾವ್ ಯಾರಿಗಾದ್ರು ಹೇಳ್ಬೇಕು ಅಂದ್ರೂ ಇಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಯಾವ ಪೊಲೀಸರು ಇಲ್ಲ, ಇದು ಹೀಗೆ ಬಿಟ್ರೆ ನಾವು ಸಂಜೆ ತನಕ ಇಲ್ಲಿದ್ರು ಯಾರು ಏನು ಕೇಳೋದಿಲ್ಲ ಅಂತೇಳಿ ನಾವೇನ್ ಬಂದ್ವಿ, ಅರ್ಧ ರಸ್ತೆ ಮಾತ್ರ ತಡೆ ಹಾಕಿದ್ವಿ. Anekal chandapura ದ ಅರ್ಧ ರಸ್ತೆ ಮಾತ್ರ ತಡೆ ಹಾಕಿದ್ವಿ. ತಡೆ ಹಾಕಿದ್ರೆ ಇಲ್ಲಿ ಸೂರ್ಯ ಸಿಟಿ ಪೊಲೀಸ್ನ ಒಬ್ರು ASI ಬಂದ್ರು, ನರಸಿಂಹಯ್ಯ. ನರಸಿಂಹಯ್ಯಂಗೆ ಹೇಳಿದ್ವಿ, ನರಸಿಂಹಯ್ಯರು ನೋಡಿ ನಾವೆಲ್ಲ ಪೂರ್ತಿ ಕ್ಲಿಯರ್ ಮಾಡ್ತೀವಿ, ಅಲ್ಲಿ ಹೋಗಿ ನಿಂತ್ಕೊಂಡು ನಾವು ಅಲ್ಲಿ ಕಾಯ್ತಾ ಇರ್ತೀವಿ, ಬ್ಯಾಂಕ್ನವರಿಂದ ನಮಗೆ ಅರ್ಧ ಗಂಟೆಲ್ಲೋ ಮುಕ್ಕಾಲು ಗಂಟೆಲ್ಲೋ ಒಂದು ಗಂಟೆಲ್ಲೋ ನಮ್ಮ ಕಡೆಯಿಂದ ನಿಮಗೆ ಮಾಹಿತಿ ಕೊಡ್ತೀವಿ, ಅದ್ರ ಬಗ್ಗೆ ಏನಾಗಿದೆ ಅಂತ ತಿಳಿಸ್ತೀವಿ ಅಂತ ಅವ್ರ ಕಡೆಯಿಂದ ಎಷ್ಟು ಸಮಯ ಬೇಕು ಅಂತ ಕೇಳ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಅವರು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡೋರು. ಸೂರ್ಯ ಸಿಟಿ ಇನ್ಸ್ಪೆಕ್ಟರ್ ಏನ್ ಹೇಳ್ತಾರೆ, ನೀವೇನ್ ಮಾಡಿದೀರಾ, ನಮಗೂ ಬ್ಯಾಂಕಿಗೂ ಸಂಬಂಧ ಇಲ್ಲ. ಸರಿ, ಅವ್ರಿಗೂ ಅವ್ರ ಬ್ಯಾಂಕ್ ಸಂಬಂಧ ಇಲ್ಲ, ಲಾ ಅಂಡ್ ಆರ್ಡರ್ ಸಂಬಂಧ ಅವ್ರಿಗಿದೆ. ಆದ್ರೆ ಅವ್ರು ಏನ್ ಹೇಳ್ಬೇಕು ಅನ್ನೋದಕ್ಕಿಂತ ಏನ್ ಹೇಳಿದ್ರು, ಬ್ಯಾಂಕು ನಮಗೂ ಸಂಬಂಧ ಇಲ್ಲ, ನೀವು ಮನವಿ ಪತ್ರ ಕೊಡಿ, ನಾನು ಅದನ್ನ ಯಾರು ಕೊಡ್ಬೇಕು ಅವ್ರಿಗೆ ಕೊಡ್ತೀನಿ ಅಂದ್ರು. ಇದು ಹೇಳುವಂತ ರೀತಿನ ನಾವು ಬಂದಿರೋದೇನಕ್ಕೆ? ಪೊಲೀಸ್ ಇಲ್ಲಿ ಬಂದು ಇಷ್ಟೆಲ್ಲ ನೂರಾರು ಜನ ಇವತ್ತು ರಾಜ್ಯಾದ್ಯಂತ ಈ ವಿಚಾರ ಇಷ್ಟು ಗಂಭೀರವಾಗಿದೆ. ಪೊಲೀಸರು ಬಂದು ಹೋರಾಟಗಾರರು, ಪ್ರತಿಭಟನಾಕಾರರು, KRS ಪಕ್ಷದವರೆಲ್ಲ ಬಂದಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವು ಕರೆಸಿ ಈ ವಿಷಯ ಬಗೆಹರಿಸಬೇಕು ಅನ್ನೋದು ಪೊಲೀಸ್ ಇಲಾಖೆ ವ್ಯಾಪ್ತಿಗೆ ಬರುತ್ತೆ ಬರಲ್ವಾ? ಬರುತ್ತೆ ಬರಲ್ವಾ? ಆಮೇಲೆ ಮಾತೆತ್ತದೆ KRS ಪಕ್ಷದ ಸೈನಿಕರ ಮೇಲೆ ಸುಳ್ಳು ಕೇಸ್ ದಾಖಲು ಮಾಡ್ತಾ ಇರ್ತಾರೆ ಪೊಲೀಸರು. ಇವತ್ತು ಇಲ್ಲಿ KRS ಪಕ್ಷದವ್ರು ಬಂದಿದ್ದಾರೆ, ರವಿ ಕೃಷ್ಣಾರೆಡ್ಡಿ ಬಂದಿದ್ದಾನೆ, ಅದ್ರ ಅಧ್ಯಕ್ಷ, ಅವಂದು ಇದೇ ಊರು ಅಂತಿದ್ರು. ಒಬ್ರು ಪೊಲೀಸರು ಬಂದು ತಕ್ಷಣ ಸಮಸ್ಯೆನ ಬಗೆಹರಿಸಿ ನಮ್ಗೆ ಏನ್ ಹೇಳ್ಬೇಕು ಅದನ್ನ ಹೇಳಿ ಕಳಿಸ್ಬೇಕು. ಅವ್ರ ಜವಾಬ್ದಾರಿ ಹೌದಾ ಅಲ್ವಾ? ಹೌದು. ಈಗ ಅದಕ್ಕೆ ನಾವೇನ್ ಮಾಡಿದ್ವಿ, ರಸ್ತೆ ತಡೆ ಹಾಕಿದ್ದವರು ಒಂದು ಕಡೆ ಪೂರ್ತಿ ಬಿಟ್ಟಿದ್ವಿ, ಈಗ ಎರಡೂ ಕಡೆ ಇಟ್ಕೊಂಡಿದೀವಿ. ಈಗ Anekal ನ ತಿಪ್ಪೇಸ್ವಾಮಿ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಅವ್ರಿಗೂ ನಾವು ಕೇಳ್ತಿರೋದಿಷ್ಟೇ, ಬ್ಯಾಂಕ್ ಅವ್ರು ಕೇಳ್ಕೊಂಡ್ ಬನ್ನಿ, ಕೇಳ್ಕೊಂಡ್ ಬಂದ್ಮೇಲೆ ನೀವು ನಾವು ರಸ್ತೆ ತಡೆ ಮಾಡೋ ಉದ್ದೇಶ ನಮ್ಗಿರ್ಲಿಲ್ಲ. ಯಾವಾಗ ಇಲ್ಲಿ ಯಾರು ಹೇಳೋರು ಕೇಳೋರು ಇರ್ಲಿಲ್ವೋ ಅವಾಗ ಮಾತ್ರ ನಾವು ರಸ್ತೆ ತಡೆ ಮೂಗಿಡ್ಕೊಂಡ್ರೆ ಬಾಯಿ ತೆಗೆಯುತ್ತೆ ಅನ್ನುವಂತಹ ಗಾದೆ ಪ್ರಕಾರ ನಿಂತ್ಕೊಂಡಿರೋದು. ಅವ್ರು ಹೋಗಿ ಕೇಳ್ಕೊಂಡ್ ಬನ್ನಿ, ನಿಮ್ಗೆ ಸಮಯ ಬೇಕಾ, ಅರ್ಧ ಗಂಟೆ ಅಲ್ಲ ಅರ್ಧ ದಿವಸ ತಗೊಳ್ಳಿ, ಪರವಾಗಿಲ್ಲ, ನಾವು ಅಲ್ಲಿ ತನಕ ಶಾಂತವಾಗಿರ್ತೀವಿ. ಆದ್ರೆ ನೀವು ಕೊಟ್ಟ ಸಮಯ ಆದ್ಮೇಲೆ ಮತ್ತೆ ರಸ್ತೆ ತಡೆ ಮಾಡ್ತೀವಿ ಅಂತ ಹೇಳಿದ್ವಿ. ನಮ್ಗೇನು ಯಾಕಂದ್ರೆ ಪಾಪ ಎಷ್ಟೆಷ್ಟೋ ಜನ ಇಲ್ಲಿ ಬೇರೆ ಬೇರೆ ಕೆಲಸಗಳಿರುತ್ತೆ, ರಸ್ತೆ ತಡೆ ಮಾಡೋ ಉದ್ದೇಶ ನಮ್ದೆಲ್ಲ. ಆದ್ರೆ ಪೊಲೀಸರು ಇದನ್ನ ನಿಭಾಯಿಸೋ ರೀತಿಯಲ್ಲಿ ನಿಭಾಯಿಸ್ತಾ ಇಲ್ಲ, ಆದ್ರಿಂದ ಅಷ್ಟೇ ನಾವು ರಸ್ತೆ ತಡೆ ಮಾಡಿದ್ವಿ. ಅವ್ರು ನಿಭಾಯಿಸಿದ್ರೆ ಈಗಲೂ ಹೇಳಿದ್ರೆ ನಿಮ್ಗೆ 10 ನಿಮಿಷ ಅರ್ಧ ಗಂಟೆ ಸಮಯ ಕೊಡಿ ನಮಗೆ ಅಂತ ಹೇಳಿದ್ರೆ ಒಂದೇ ಕ್ಷಣದಲ್ಲಿ ಇಲ್ಲಿ ನಾವು ಕ್ಲಿಯರ್ ಮಾಡಿ ಅಲ್ಲಿ ಹೋಗ್ತೀವಿ. ಇದಕ್ಕಾಗಿ ಮಾತ್ರ ನಾವು ರಸ್ತೆ ತಡೆ ಮಾಡ್ತೀವಿ, ಬೇರೆ ಯಾರಿಗೂ ತೊಂದರೆ ಕೊಡಬೇಕು ಅಂತಲ್ಲ.
ಅವ್ರು ಹೋಗಿದ್ದಾರೆ ಒಳಗಡೆ ಈಗ.
ಹಾ, ಅದಕ್ಕೆ ನೀವ್ ಹೇಳಿ ಎಷ್ಟು ಗೊತ್ತು, ನಮಗೂ ಎಮರ್ಜೆನ್ಸಿ ಇರುತ್ತಲ್ಲ, ನೀವ್ ಹೇಳಿ ಎಷ್ಟು ಸಮಯ ಬೇಕು ನಿಮ್ಗೆ?
ಟ್ರಾಫಿಕ್ ಪ್ರಾಬ್ಲಮ್ ಮಾಡೋದು ಬೇಡ. ಅವ್ರು ಏನೇನೋ ಎಮರ್ಜೆನ್ಸಿಗಳಿಗೆ ಹೊರಟಿರ್ತಾರೆ. ಈ ಕಡೆ ಬನ್ನಿ ಈಗ. ಅವ್ರು ಹೋಗಿದಾರಲ್ಲ ಒಳಗೆ, ಹೋಗಿದಾರಲ್ಲ ಒಳಗೆ.
ಯಾರು ನರಸಿಂಹಯ್ಯನಾ?
ಹಾ, ಬರ್ತಾರೆ ಬನ್ನಿ.
ಬರ್ಲಿ ಬರ್ಲಿ, 2 ನಿಮಿಷ ಅಲ್ವಾ?
ಅವ್ರು ವೆಹಿಕಲ್ಸ್ ಬಿಡಿ, ಯಾಕೆ ಸುಮ್ಮನೆ?
ಇನ್ಸ್ಪೆಕ್ಟರ್ ಅವರೇ, ನಾನು ನಿಮ್ಗೆ ಹೌದು ಹೌದು ಪಾಪ, ನಮ್ದು ಯಾವ್ದು ಎಮರ್ಜೆನ್ಸಿ ಅಲ್ಲ, ಅವ್ರಿಗೆ ಮಾತ್ರ ಎಮರ್ಜೆನ್ಸಿ ಇರೋದು.
ಈಗ ಯಾರ್ಯಾರು ಹಾಸ್ಪಿಟ್ಲಿಗೆ ಹೋಗೋರು ಇರ್ತಾರೆ, ಎಮರ್ಜೆನ್ಸಿ, ಅವ್ರಿಗೆಲ್ಲ ಪ್ರಾಬ್ಲಮ್ ಯಾಕೆ ಮಾಡ್ತಾರೆ? ಎಲ್ಲದೂ ಎಮರ್ಜೆನ್ಸಿನೇ ಇದೆ, ಇಲ್ಲೇ ಇರಲ್ವಾ?
ಅದಕ್ಕೆ ನೀವು ಅವ್ರಿಗೆ ಕೊಡಕ್ ಹೇಳಿ, ನೀವೇ ಹೇಳಿ ನಿಮ್ಗೆ ಎಷ್ಟು ಸಮಯ ಬೇಕು?
ಮತ್ತೆ ಆಮೇಲೆ ಮತ್ತೆ ಮಾಡ್ಬೋದು, ಆಮೇಲೆ ಮತ್ತೆ ಮಾಡ್ಬೋದು. ಈಗ ಹೋಗಿದಾರೆ ಒಳಗೆ, ಈಗ ಹೋಗಿದಾರೆ ಒಳಗಡೆ.
ಆ ಏನು ಬರ್ಲಿ, ಇಲ್ಲ ನೀವೇ ಹೋಗಿ ಬನ್ನಿ, ನಮ್ಗೆ ಇಷ್ಟಂತ ಹೇಳಿ ಒಂದೇ ಕ್ಷಣದಲ್ಲಿ ನಾನು ಕ್ಲಿಯರ್ ಮಾಡಿಸ್ತೀನಿ.
ಈಗ ಬನ್ನಿ. ಈಗ ಅವರು ಹಾಸ್ಪಿಟ್ಲಿಗೆಲ್ಲ ಪೇಷಂಟ್ಸ್ ಎಲ್ಲ ಇರ್ತಾರೆ.
ಸರ್, ನಾವು ಸಾರ್ವಜನಿಕರಿಗೋಸ್ಕರನೇ ಅಲ್ವಾ ಹೋರಾಡ್ತಾ ಇರೋದು? ಯಾವುದೇ ಕಾರಣಕ್ಕೂ ನಾವೇ ನಮಗೋಸ್ಕರ ಮಾಡ್ಕೊಂತ ಇಲ್ಲ, ಸಾರ್ವಜನಿಕರಿಗೋಸ್ಕರನೇ, ನಮ್ಮ ನಾಡು ನುಡಿಗೋಸ್ಕರನೇ ತಾನೇ ಒದ್ದಾಡ್ತಾ ಇರೋದು.
ಈಗ ನಾನೇನ್ ಹೇಳ್ತೀನಿ, ನಿಮ್ಮ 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 ಇದೇನಿದೆ ಅದನ್ನ ಬೇರೆಯವ್ರಿಗೆ ತೊಂದರೆ ಆಗ್ದಂಗ್ ಮಾಡ್ಬೇಕು. ಈಗ ಆಯಮ್ಮ ಮಾತಾಡಿದಾರೆ, ಅವ್ರು ಬಂದು ಮಾತಾಡ್ತಾರೆ. ನೀವು ಈ ಕಡೆ ಬನ್ನಿ, ನಾನು ಹೇಳೋದು ಕೇಳಿ. ರವಿಕೃಷ್ಣ ಅವ್ರು ಬನ್ನಿ.
ನೀವು ಅವ್ರು ಬರ್ಲಿ, ನರಸಿಂಹ ಬೇಗ ಕರೆಕ್ಟ್ ಬರ್ಕೊಳ್ಳೋದು. ನಂದೇನಿಲ್ಲ, ಒಂದೇ ನಿಮಿಷದಲ್ಲಿ ನಾನು ಒಂದೇ ಸೆಕೆಂಡಲ್ಲಿ ಮಾಡಿ.
ಮತ್ತೆ ಮಾಡ್ಬೋದು,
ಹಾ, ಮತ್ತೆ
ಗಂಟೆಗಟ್ಟಲೆ
ಮತ್ತೆ ಮಾಡ್ಬೋದು, ಮತ್ತೆ ಮಾಡ್ಬೋದು, ಮತ್ತೆ ಮಾಡ್ಬೋದು, ಎಲ್ಲೋಗಲ್ಲ.
ಮಾಡೇ ಹಾ, ಮತ್ತೆ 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 ಮಾಡೋ ಅಗತ್ಯ ಇಟ್ಕೋಬೇಡಿ, ಮತ್ತೆ ಮಾಡೋ ಅಗತ್ಯ ಇಟ್ಕೋಬೇಡಿ. ಯಾಕಂದ್ರೆ ಒಂದೇ ಸಲ ಆಗ್ಬಿಡುತ್ತೆ,
ಅಲ್ಲ, ಈಗ ನಿಲ್ಸಿ ಮತ್ತೆ ಮಾತಾಡೋದಕ್ಕೆ
ಕ್ಲಿಯರ್ ಆಗಲಿ.
ಹಾ, ಅದು ಚೆನ್ನಾಗಿರಲ್ಲ ಅಷ್ಟೇ.
ಅಗೌರವ ಅಲ್ವಾ ಸರ್? ಮತ್ತೆ ನಮ್ ಕನ್ನಡದಲ್ಲಿ ನಮ್ಗೆ ಅಗೌರವ ಅದು.
ನೀವು ಹೇಳಿದ್ಮೇಲೆ ಮತ್ತೆ ನೀವು ಇವ್ರು ಹೇಳಿದ್ರೆ ಬಂದ್ಬಿಡ್ತಾರೆ, ಮತ್ತೆ ನಾವು ಮಾಡ್ಬೋದು ಅಂತ ಮಾಡ್ತಾರೆ.
ಈಗ ಅವರು ಹೋಗಿದಾರೆ ನಮ್ಮ ನರಸಿಂಹಯ್ಯ, ಅವ್ರ ಮೇಲೆ ಹೋಗಿದ್ದಾರೆ.
ನೋಡ್ರಪ್ಪ, ಹೋಗ ಆಫೀಸರ್ ಯಾರಾದ್ರು.
ಈಗ ಹೋಗಿ ಅವ್ರು ಏನಾಗಲ್ಲ, ಹೋಗಿ ಎಲ್ಲರಿಗೂ ಒಂದೇನೆ.
ನಿಮ್ಗಾದ್ರೂ ನಮ್ಗಾದ್ರೂ ನಾಡು ಇದೆ ಅಲ್ವಾ ಸರ್? ನಮ್ಮ ರಾಜ್ಯದಲ್ಲಿ ನಾವು ಗೌರವ ಕೊಡದೆ ಪರರು ಯಾರು ಸರ್ ಕೊಡ್ತಾರೆ?
ಈಗ ನಾನು ಈಗ
ಬರಕ್ ಮುಂಚೆನೆ ನೀವೇ ಮಾಡ್ಬೇಕಿದ್ದು ಇದು.
ಹಾ, ನಾವು ಬಂದು ಅರ್ಧ ಗಂಟೆ ಅಲ್ಲಿದ್ವಿ, ಒಬ್ಬ ಪೊಲೀಸರು ಬಂದು
ಆಕ್ಚುಲಿ ಕಾನೂನಲ್ಲಿ ನೀವೇ ಮಾಡ್ಬೇಕಿತ್ತು
ಈಗ ಅವರು ಒಬ್ರು ಮಾತಾಡಿರೋದಕ್ಕೆ ಎಲ್ಲರಿಗೂ ಪನಿಷ್ಮೆಂಟ್ ಕೊಡೋದು ಒಳ್ಳೇದಲ್ಲ.
ಹಾ ಬಂದಿದ ತಕ್ಷಣ ಹೇಳಿದ್ರ. ಹಾ, ಅಲ್ಲಲ್ಲ,
ಯಾರ್ಯಾರು ಎಮರ್ಜೆನ್ಸಿ ಎಲ್ಲೆಲ್ಲ ಹೋಗೋರು ಇರ್ತಾರೆ, ಆಸ್ಪತ್ರೆಗೆ ಹೋಗೋರು ಇರ್ತಾರೆ.
ಖಂಡಿತ ಸರ್, ಆ ತರ ಇದ್ರೆ ನಾವು ಕಳ್ಸ್ಕೊಡ್ತೀವಿ.
ಈಗ 26 ಜನ ಸತ್ತಿದ್ದು ಪಹಲ್ಗಾಮಲ್ಲಿ, 26 ಜನ ಸತ್ತಿದ್ದು ಅಂದ್ಬಿಡ್ಬೋದಲ್ಲ ನಾವು.
ಈಗ ನೀವು ನೋಡ್ತಿದ್ದೀರಿ
ಸರ್,
ಹಾ, ಒಂದ್ ಘಟನೆ ಆಗಿದೆ ಅಂದ್ಬಿಟ್ಬಿಟ್ಟು ಬಿಡಕ್ಕಾಗುತ್ತಾ?
ಕೋರ್ಮಂಗ್ಲಾದಲ್ಲಿ ಏನಾಗಿದೆ, ಹೋಟ್ಲವ್ರು ಯಾವ ತರ ಇದ್
ಹಲೋ ಸರ್,
ಹಾ ಹಾ,
ಮಾಡಿದ್ದಾನೆ ಸರ್. ಕೋರಮಂಗಲದಲ್ಲಿ ಕನ್ನಡಿಗರ ಮಾಕಿ ಶೋಧ್ ಅಂತ ಅವ್ನು ಯಾರೋ ಹಾಕಿದ್ದಾನೆ.
ಹೌದೌದೌದು, ಅವನ ಯಾವನೋ ಹುಚ್ಚ ಹಾಕಿದಾನೆ.
ಅವನು ಇವನು ಅವ್ನ ಸಿಂಗರು, ಅವ್ನು ನೋಡಿದ್ರೆ ಆ ತರ ಪೆಹಲ್ಗಾಮ್ ಉಗ್ರವಾದಿಗಳಿಗೆ ನಮ್ಮನ್ನು ಹೋಲಿಸಿದಾನೆ.
ಹಾ, ಆ ತರ ಮಾಡ್ತಾನೆ
ಈ ತರ ಎಲ್ಲ ಇರ್ಬೇಕಾದ್ರೆ ಏನಾಗ್ಬೇಕು ಸರ್ ನಮ್ಮ ನಾಡು ನುಡಿ?
ಅಲ್ಲ ಹಲೋ,
ನೋಡಿ. ಅದು SBI ಅಂತ, ಅದ್ರಲ್ಲಿ ಹಿಂಗ್ ಕನ್ನಡ
ಎಷ್ಟು ಪರ್ಸೆಂಟ್ ಇದೆ?
ನಮ್ಮ ರಾಜ್ಯದಲ್ಲಿ ನಾವು
ಇಲ್ಲ, ಅಲ್ಲಿ ಮೇಲೇನು
ಹಾ,
ಬೇರೆಯವ್ರ ತಂದು ಬಿಟ್ಕೊಂಡು ನಾವು ಹೋರಾಟ ಮಾಡೋದು ಇದು ಬೀದಿ ನಿಂತ್ಕೊಂಡಿರೋರು ನಾವು.
60% ಕನ್ನಡ ಇರ್ಬೇಕು ಅಂತಿದೆ. ಎಲ್ಲ ಹಾಕಿದೆ ನಾನು 60% ಕನ್ನಡ.
ಸರ್ಕಾರ ಸಂಬಳ ಕೊಡ್ತಾ ಇದ್ದೆ, ಅವ್ರು
ಈಗ SBI
ಅಲ್ಲಿ ನೀವು ಬನ್ನಿ sir,
ಹೊರಗಡೆ ಇದ್ದಾರೆ.
ಬಹಳ ಇದೆ ಅಲ್ಲಿ
ಎಲ್ಲಿದ್ದೀರಾ?
ನಾವು ರೋಡಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದೀವಿ ಇಲ್ಲಿ.
ನೋಡು. ಅಲ್ಲಲ್ಲ, ಒಂದ್ ನಿಮಿಷ, ಏನ್ ನಿಮ್ಮ ಹೆಸರು?
ನರಸಿಂಹಮೂರ್ತಿ
ನರಸಿಂಹಮೂರ್ತಿ. ಅಲ್ಲಿ ನೋಡಿ, ಅವ್ನ್ ಪ್ರೈವೇಟ್ ಅವನು, ಏನೋ ಫೈನಾನ್ಸ್ ಅವನು, ಮುತ್ತೂಟ್ ಫೈನಾನ್ಸ್ ಅವನು ಕನ್ನಡದಲ್ಲಿ ಹಾಕಿದಾನೆ.
ಮುತ್ತೂಟ್ ಫೈನಾನ್ಸ್.
ಇಲ್ಲಿ ಎಷ್ಟಿದೆ ನೋಡಿ, ಕಾಣಿಸ್ಬಾರ್ದು ಅದು.
ಕನ್ನಡದಲ್ಲಿ ಹಾಕಿಲ್ಲ ನಿಜ.
SBI ಅನ್ನೋದು ಯಾರಿಗೂ ಕಾಣಿಸ್ಬಾರ್ದು.
ಹೌದು ಹೌದು,
ಈಗಾಗಲೇ ನಮ್ಮ SBM ನ
ಅವ್ರಿಗೆ ವಿಶೇಷ ಕಾನೂನು ಇದೆ.
ಕಾನೂನು ಚೌಕಟ್ಟಲ್ಲಿ ಕೇಸ್ ಹಾಕ್ತಾರೆ.
ನುಂಗ್ಕೊಂಡ್ಬಿಟ್ಟಿದ್ದಾರೆ. ಗೊತ್ತು ನನಗೆ.
ನಾನು ಹೇಳೋದ್ ಕೇಳಿ, ಬನ್ನಿ.
ನೀವು ಅವ್ರಿಗೆ ಒಂದು ಎಷ್ಟು ಅರ್ಧ ಗಂಟೆ ಬೇಕಾ?
ನಾ ಕರೆಸ್ತೀನಿ ಸರ್,
ಅರ್ಧ ಗಂಟೆನಾ?
ನಾವು ಕರೆಸ್ತೀವಿ, ಮಾತಾಡೋಣ ಬನ್ನಿ.
ಅರ್ಧ ಗಂಟೆ ಹೇಳಿ, ಅರ್ಧ ಗಂಟೆ, ಅರ್ಧ ಗ್ಯಾರಂಟಿನಾ?
ಅರ್ಧ ಗಂಟೆ ರಸ್ತೆ ಬಂದ್ ಮಾಡಬಾರ್ದು,
ವಿಚಾರಿಸಿದ್ರೆ ಆ ಅಮ್ಮ ಬಂದಿಲ್ವಂತೆ ಡ್ಯೂಟಿಗೆ,
ನಾನು ಹೇಳ್ತೀನಿ,
ನಾನು ಹೇಳೋದು,
ಡ್ಯೂಟಿಗೆ ಬಂದಿಲ್ವಂತೆ.
ಅರ್ಧ ಗಂಟೆ ನಿಮ್ ಸಮಯ.
ನಾನು ಹೇಳೋದು ಸ್ವಲ್ಪ
ಅರ್ಧ ಎಷ್ಟು ಸಮಯ ಈಗ?
ಈಗ ಕರೆಕ್ಟಾಗಿ 12 ಗಂಟೆ.
ರಸ್ತೆ ಬಂದ್ ಮಾಡಬಾರ್ದು.
11, 12 ಗಂಟೆ, 12:30 ತನಕ ನಾವು ಅಲ್ಲಿರ್ತೀವಿ.
12 ಗಂಟೆ ಈಗ.
ಅದ್ರೊಳಗಡೆ ನೀವು ಬಗೆಹರಿಸಿ. ನಾನು 12:30ಗೆ ಮತ್ತೆ.